ಎಲ್ರಿಗೂ ನಮಸ್ಕಾರ. ಸುಪ್ರೀತ್ ಗಾಂಧಾರ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಸಿಂಗರ್ ಮಾತಾಡ್ತಿದ್ದೀನಿ. ಮೊನ್ನೆ ಸೆಲೆಬ್ರಿಟಿ ಶೋಗೆ ಬಂದಿದ್ದೆ, ಬಟ್ ಕ್ಲೈಮ್ಯಾಕ್ಸಲ್ಲಿ ಬಂದೆ, ಸಿನಿಮಾ ಪೂರ್ತಿ ನೋಡೋಕ್ಕಾಗಲಿಲ್ಲ. ಬಟ್ ಇವತ್ತು ಸಿನಿಮಾ ನೋಡ್ಬಿಟ್ಟು ಭಾಳ ಖುಷಿ ಆಯಿತು ಸರ್ ನನಗೆ. ಏನಕ್ಕೆ ಹೇಳ್ತೀನಿ ಅಂತಂದರೆ, ಪ್ರತಿಯೊಬ್ಬ ಆರ್ಟಿಸ್ಟು ಆಗಲಿ, ಡೈರೆಕ್ಷ ಡೈರೆಕ್ಟರ್ ಫಸ್ಟು ನಾನು ಹೇಳಬೇಕು ಅಂದರೆ, ಡೈರೆಕ್ಟರ್ಗೆ ಈ ಕತೆ ಹೆಂಗೆ ಮಾಡಿದ್ರು ದೇವರಾಣೆ ನನಗೆ ಗೊತ್ತಿಲ್ಲ, ಬೊಂಬಟಾಗಿ ಮಾಡಿದ್ದಾರೆ ಕತೆ. ಆಮೇಲೆ ಪ್ರತಿಯೊಬ್ಬ ಆರ್ಟಿಸ್ಟು ಸಖತ್ತಾಗಿ ಮಾಡಿದ್ದಾರೆ. ಮೇಯ್ನ್ಲಿ ನಾನು ಜೈರಾಮ್ ಅಂಕಿತಾ, ಆ ಪುಟ್ಟ ಹುಡುಗಿನ ನಾನು ಒಂದು ಐದು ಆರು ವರ್ಷದಿಂದ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹುಡುಗಿ. ಆ ಡಿಂಪಲ್ ಇದೆ ಆ ಹುಡುಗಿಗೆ, ಓಕೆನಾ? ರಚಿತಾ ರಾಮ್ ಅವ್ರಿಗೂ ಡಿಂಪಲ್ ಇದೆ, ನೀವು ಅಬ್ಸರ್ವ್ ಮಾಡಿರ್ಬೋದು ಪ್ರತಿಯೊಬ್ರು. ಈ ಹುಡುಗಿ ದೇವರಾಣೆಗಳು ಹೇಳ್ತೀನಿ, ಫ್ಯೂಚರ್ ಹೀರೋಯಿನ್ನು. ಸೇಮ್ ರಚಿತಾ ರಾಮ್ ಅವ್ರು ಹೆಂಗೆ ಬೆಳೆದ್ರು ಆ ಥರ ಈ ಜೈರಾಮ್ ಅಂಕಿತಾ ಈ ಹುಡುಗಿ ಬೆಳೀತಾಳೆ. Hundred percent two hundred percent ಬರ್ಕೊಡ್ತೀನಿ ನಾನು. ಒಂದು. ಎರಡನೇದು, ಪ್ರತಿಯೊಬ್ಬ ಆರ್ಟಿಸ್ಟ್ ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಭಗವದ್ ಭಗವದ್ಗೀತೆ ಓದ್ತಾರೆ ಸರ್. ಅಂದ್ರೆ ಒಂದು ಆ ಕ್ಯಾರೆಕ್ಟರ್ ನೋಡಿ, ನನ್ನ ಕೈ ನಡುಗ್ತಾ ಇದೆ. ಆ ಮುಸ್ಲಿಂ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ಬಂದು ಭಗವದ್ಗೀ ಭಗವದ್ಗೀತೆ ಓದ್ತಾರೆ ಅಂದಾಗ ಒಂದೇ ಧರ್ಮ ಸರ್ ಇರೋದು, ಜಾತಿ ಮತ ಇವೆಲ್ಲ ವೇಸ್ಟು. ನಾವೇನ್ ಮಾಡ್ತೀವಿ ಅದು ಇಂಪಾರ್ಟೆಂಟು, ನಾವ್ ಎಷ್ಟು ಪ್ರೀತಿ ಕೊಡ್ತೀವಿ ಹಿಂದೂ ಮುಸ್ಲಿಮು ಇವೆಲ್ಲ ಇಲ್ಲ ಸರ್. ಕರ್ಗ ನೋಡ್ತೀರಾ ಪ್ರತಿ ವರ್ಷ ಅಲ್ವಾ? ಕರ್ಗ ಎಲ್ಲೋಗುತ್ತೆ ಫಸ್ಟು? ಎಲ್ಲಿಗೆ ಹೋಗುತ್ತೆ ಹೇಳಿ? ಫಸ್ಟು ಹೋಗೋದೆ ಮಸೀದಿಗೆ. ಧರ್ಮ ಇಲ್ಲ ಸರ್ ಇಲ್ಲೇ, ಒಂದೇ ಧರ್ಮ, ಜಾತಿ ಮತ ಎಲ್ಲ ಒಂದೇ. ಕ್ಲೈಮ್ಯಾಕ್ಸ್ ಅಲ್ಲಿ ಭಗವದ್ಗೀತೆ ಓದ್ತಾರೆ ದೇವರಾಣೆ ಸರ್, ನನಗೆ ಕಣ್ಣಲ್ಲಿ ನೀರು ಬಂತು. ಒಳ್ಳೆ ಸಿನಿಮಾ ಸರ್, ದಯವಿಟ್ಟು ಗೆಲ್ಲಿಸಿ ನೀವು. ನಾನು ಮೀಡಿಯಾದವ್ರ ಕೈ ಮುಗಿದು ಕೇಳ್ತೀನಿ, ಪ್ರತಿದಿನ ಒಂದೊಂದು ಪೋಸ್ಟ್ ಹಾಕಿ ಸರ್, ಪ್ರತಿದಿನ ಒಂದೊಂದು ಸಿ ಈ ಸಿನಿಮಾದು ವಿಡಿಯೋ ಹಾಕಿ, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಈ ಸಿನಿಮಾಗೆ. ಒಳ್ಳೇದಾಗ್ಲಿ sir, all the very best ಸಿನಿಮಾಗೆ. ಕಾಗದ ಒಳ್ಳೇದಾಗ್ಲಿ, all the very best, thank you.
ಬನ್ನಿ ಅಭಿಯಣ್ಣ.
ನಮಸ್ಕಾರ, ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ, ನಟ. ಈ ಚಿತ್ರದಲ್ಲಿ ನಾನು ಕಾಲೇಜ್ ಲೆಕ್ಚರರ್ ಆಗಿ ಪಾತ್ರವನ್ನು ಮಾಡಿದ್ದೀನಿ, ಮತ್ತೆ ಅನೇಕ ಚಿತ್ರಗಳಲ್ಲೂ ಮಾಡಿದ್ದೀನಿ. ಈ ಚಿತ್ರ ಬಹಳಷ್ಟು ಚೆನ್ನಾಗಿದೆ. ಈಗಿನ ಪ್ರಸಕ್ತ ಸಂದರ್ಭದಲ್ಲಿ ಧರ್ಮ ಅಂತಕ್ಕಂಥದ್ದು ಏನು ಅಂತಕ್ಕಂಥ ಒಳಗೊಳ ಕಿತ್ತಾಟ ನಡೀತಾ ಇದೆಯಲ್ಲ, ಇದಕ್ಕೆ ತಕ್ಕ ಉತ್ತರ ಹೇಳುತ್ತೆ ಈ ಚಿತ್ರ. ಅಂದ್ರೆ ಈ ಚಿತ್ರದಲ್ಲಿ ಮಾನವೀಯತೆ ಬಹಳ ಮುಖ್ಯ. ಧರ್ಮಕ್ಕಿಂತ ಮಿಗಿಲಾದ ಯಾವುದು? ಮಾನವೀಯತೆಯೇ ಮೊದಲು. ಮಾನವೀಯತೆಯಿಂದ ಮೊದಲು ಬರ್ತಕ್ಕಂಥ ಧರ್ಮ. ಮಾನವೀಯತೆಯಲ್ಲಿ ನೆಲೆಗಟ್ಟಿನಲ್ಲಿ ನಿಂತಿರೋದೇ ಧರ್ಮ. ಹಾಗೆ ಧರ್ಮ ಅಂತೇಳಿ ನಮ್ದು ಯಾವುದೋ ಒಂದು ಸಂಪ್ರದಾಯ ಅಂತೇಳಿ ಅವ್ರ ಸಂಪ್ರದಾಯ ಇವ್ರ ಸಂಪ್ರದಾಯ ಅಂತ ಕಿತ್ತಾಡೋದು ತಪ್ಪು. ಪ್ರೀತಿ ಅಂತಕ್ಕಂಥದ್ದು, ವಿಶ್ವಾಸ ಅಂತಕ್ಕಂಥದ್ದು ಎಲ್ಲಾ ಧರ್ಮವನ್ನು ಮೀರಿಸುತ್ತೆ. ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ನಾವು ನಾವು ಧರ್ಮಗಳು ಮಾಡ್ಕೊಂಡಿದ್ವಿ ಹೊರತು ಅದಕ್ಕೆ, ಆದ್ರೆ ಅದಕ್ಕೆ ಮಾನವೀಯತೆ ಬೇಡ ಅಂತ ಅಲ್ಲ. ಮಾನವೀಯತೆ ಮುಂದೆ ಎಲ್ಲಾ ಧರ್ಮವೂ ಚಿಕ್ಕದೇ. ಹಾಗಾಗಿ ಇದ್ರಲ್ಲಿ ಯಾವುದೂ ಇಲ್ಲ. ಪ್ರೀತಿ ವಿಶ್ವಾಸ ಅನ್ನೋದ್ರ ಮುಂದೆ ಧರ್ಮ ಬಹಳಷ್ಟು ಕಡಿಮೆ ಬರುತ್ತೆ. ಧರ್ಮವನ್ನೇ ನಂಬಿಕೊಂಡು ಜಿದ್ದಾಬಿದ್ದು ನಮ್ಮ ಮಾನವೀಯತೆಯನ್ನು ಕಳ್ಕೋಬೇಡಿ. ಮನುಷ್ಯನ ಜೀವ ಬಹಳ ದೊಡ್ಡದು, ಜೀವಕ್ಕೋಸ್ಕರ ಧರ್ಮ ಬಂತೆ ಹೊರತು ಅದು ಜೀವ ನಾಶ ಮಾಡ್ಬೇಕು ಅಂತ ಧರ್ಮ ಯಾವುದೂ ಹೇಳಿಲ್ಲ. ಹಾಗಾಗಿ ಇದು ಬಹಳ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಈ ಚಿತ್ರವನ್ನು ನೋಡಿ ಆಶೀರ್ವಾದ ಕೊಡಿ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ.
ಸರ್, ಸಿನಿಮಾ ಸೂಪರ್ ಆಗಿದೆ. ಯಾವುದೇ ಪ್ರೀತಿಗೆ ಜಾತಿ ಧರ್ಮ ಇಲ್ಲ ಅನ್ನೋದು ಪ್ರೂವ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಸಖತ್ತಾಗಿದೆ, ಸ್ಟೋರಿ ಚೆನ್ನಾಗಿದೆ, ನೋಡ್ಬೋದು ಸರ್ ಎಲ್ಲ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಮತ್ತೆ ಹುಡುಗ ಹೀರೋ ಹೀರೋಯಿನ್ ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಸ್ಟೋರಿ.
ಸಿನಿಮಾದಲ್ಲಿ ಮಾಡಿರುವ ನಮ್ಮ ನಟ ನಟಿಯರಿಗೆ ನಮ್ಮ ಜನತೆಯಾದಂತಹವರು ಪ್ರೋತ್ಸಾಹವನ್ನು ಹೆಚ್ಚು ರೀತಿ ಒತ್ತು ಕೊಡಬೇಕು ಅಂತ ಕೇಳ್ತೇನೆ. ಇವತ್ತಿನ ಯುವಕ ಯುವಕಿಯರಿಗೆ ಪ್ರೀತಿ ಪ್ರೇಮ ವಿಷಯ, ನಮ್ಮ ಪ್ರೀತಿ ಅನ್ನೋದೊಂದು ಕುರುಡು ಅಂತೀವಿ, ಲವ್ is blind ಅಂತೀವಿ, ಆ ರೀತಿಯಾಗಿರುತ್ತೆ. ನಾವು ಇಬ್ಬರು ಮಧ್ಯೆ ನಡೆಯುವ ನಡೆಯುತ್ತಿರುವ ಧರ್ಮ, ಜಾತಿ ಧರ್ಮಗಳ ಬಗ್ಗೆ, ಕೋಮು ಗಲಭೆಗಳ ಬಗ್ಗೆ ನಾವು ತಿಳಿಬೇಕಾಗಿದೆ. ದೊಡ್ಡವರಿಗೆ, ನಮ್ಮ ದೊಡ್ಡವ್ರಿಗೆ ಏನಿದೆ ಜಾತಿ ಧರ್ಮ ಅನ್ನುವಂಥ ರೀತಿ ಇದೆ. ನಮ್ಮ ಮಕ್ಕಳುಗಳಿಗೆ ಏನಿದೆ ಪ್ರೀತಿ ವಿಶ್ವಾಸ ಅದರ ಮುಖ್ಯ ಆಗಿದೆ. ಅವೆರಡರ ಮಧ್ಯೆ ನಾವು ನಡೀತಿರುವುದನ್ನ ನಾವು ಅರಿತು ಬಾಳಕ್ಕೆ ಒಳ್ಳೆ, ತುಂಬ ಒಳ್ಳೆಯ ಸಂದೇಶವಿರುವಂತಹ ತುಂಬ ಸುಂದರವಾದಂತಹ ಒಂದು ನಮ್ಮ ನಿರ್ಮಾಪಕರು ನಮ್ಮ ಯುವತ ಯುವ ಜನತೆಯ ಮುಂದೆ ಇಟ್ಟಿದ್ದಾರೆ. ಎಲ್ಲರೂ ಈ ಸಿನಿಮಾಗಳನ್ನು ನೋಡಬೇಕು. ಇವತ್ತಿನ ಯುವಕ ಯುವಕಿಯರು, ನಮ್ಮ ದೊಡ್ಡವರು ಕೂಡ ನಡಿಬೇಕು. ಒಂದು ಎರಡು ಜೀವಗಳನ್ನ ನಾವು ಬಲಿ ಕೊಡ್ತೀವಿ ಧರ್ಮ ಧಾರ್ಮಿಕತೆ ಅಂತ. ದಯವಿಟ್ಟು ಎಲ್ಲರಲ್ಲೂ ಮನವಿ, ಒಮ್ಮೆ ಬಂದು ಈ ಸಿನಿಮಾ ನೋಡಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಫಿಲಮ್ ತುಂಬಾ ಚೆನ್ನಾಗಿದೆ. ಎಲ್ಲ ಹೊಸಬ್ರೇ ಆದ್ರೂ ತುಂಬಾ ಅರ್ಥಪೂರ್ಣವಾಗಿ ಜನಕ್ಕೊಂದು ಒಳ್ಳೆ ಸಂದೇಶನ ಸಾರೋ ರೀತಿ ಇದೆ ಫಿಲಮ್. ನಂಗಂತೂ ತುಂಬಾ ಖುಷಿ ಆಯ್ತು. ಅಂಕಿತಾ ಅಂತೂ ತುಂಬಾ ಚೆನ್ನಾಗಿ ಮಾಡಿದಾರೆ. ಅದ್ರಲ್ಲೂ ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗೂ ಎಲ್ರಿಗೂ ಕಣ್ಣೀರ್ ತರ್ಸೇ ತರ್ಸುತ್ತೆ, ಅಷ್ಟು ಚೆನ್ನಾಗಿದೆ ಫಿಲಮ್. ನಂಗಂತೂ ತುಂಬಾ ಖುಷಿ ಆಯ್ತು. ಎಲ್ರೂ ಬರ್ಬೇಕು, ಥಿಯೇಟ್ರಲ್ಲೇ ಬಂದು ಫಿಲಮ್ ನೋಡ್ಬೇಕು. ಇದರಿಂದ ಹೊಸಬ್ರಿಗೂ ಕೂಡ ತುಂಬಾ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ.
ಚಂದ್ರು ಸರ್ ಹೇಳಿ ಹೇಳಿ. ಹಾ ನಮಸ್ತೆ. ರಾಜ್ಕುಮಾರ್ ಅಭಿಮಾನಿಗಳು ಒಂದು ಮಾನವ ಸಂಪನ್ಮೂಲಕ್ಕೆ ಒಂದು ಐತಿಹಾಸಿಕ ಕತೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ಚಿತ್ರ ಹೆಂಗಪ್ಪ ಅಂತ ಹೇಳಿದ್ರೆ, ನಾನು ಹೆಚ್ಚು, ನಾನು ಕೀಳು, ನಾನು ಮೇಲು ಅನ್ನೋ ಮನೋಭಾವ ಬಿಟ್ಟು ಮನುಷ್ಯ ಮನುಷ್ಯನಾಗಿ ಹೆಂಗ್ ಬದುಕಬೇಕು, ಒಬ್ರಿಗೊಬ್ರು ಹೌದಾರ್ಯದಿಂದ ಹೆಂಗಿರ್ಬೇಕು, ನಾವೆಲ್ಲ ಚೆನ್ನಾಗಿದ್ರೆ ಏನೆಲ್ಲ ಮಾಡಿ ಸಾಧಿಸ್ಬೋದು ಅನ್ನೋದಕ್ಕೆ ಉದಾಹರಣೆಗೆ ಪಿಕ್ಚರ್ ಕಾಗದ ಅಂತ ತೆಗೆದಿದ್ದಾರೆ. ಆ ಕಾಗದ ಅಂದ್ರೆ ಬಿಳಿ ಹಾಳೆ ಆಗಿರ್ತದೆ. ಅದರಲ್ಲಿ ನಾವು ಒಳ್ಳೇದನ್ನು ಮಾಡ್ಬೋದು, ಕೆಟ್ಟದನ್ನು ಬರಿಬೋದು. ಮನುಷ್ಯ ಒಳ್ಳೇದನ್ನು ಬಿಟ್ಟು ಕೆಟ್ಟದನ್ನ ತಗೊಂಡು ದುರಾಲೋಚನೆಯಿಂದ ಹಾಳಾಗೋಗ್ತಾ ಇರೋದಕ್ಕೆ ಒಂದು ಉತ್ತಮ ಸಂದೇಶ ಕೊಟ್ಟಿದ್ದಾರೆ. ಈ ರೀತಿ ಹಾಳಾಗಿ ಹೋಗ್ಬಾರ್ದು. ನಾವೆಲ್ಲರೂ ಮನುಷ್ಯ, ಈ ಭೂಮಿ ಅಲ್ಲ, ನೀವು ಯಾವುದೇ ಭೂಮಿಗೆ ಹೋದ್ರು ಭೂಮಿನೇ, ಕುಡಿಯೋದ್ ನೀರೇ. ಮಲ ಅಗಲ ಹಗಲಾದ್ರೆ ಎದ್ದೊಳ್ತೀವಿ, ರಾತ್ರಿ ಆದ್ರೆ ಮಲ್ಕೊಳ್ತೀವಿ. ಈ ಒಂದು ಕತೆನ ಅರ್ಥ ಮಾಡ್ಕೊಂಡು ಮನುಷ್ಯ ಮನುಷ್ಯನಾಗಿ ಪ್ರೀತಿಸ್ಬೇಕು, ದ್ವೇಷ ಅಸೂಯೆ ಬಿಡಬೇಕು ಅನ್ನೋದನ್ನ ಚಿತ್ರದಲ್ಲಿ ನಾಯಕಿ ಆಗ್ಲಿ ನಾಯಕ ಆಗ್ಲಿ ಹುನ್ನಾರ ಯಾವುದು ಹುನ್ನಾರ ಇಲ್ದಿರ ಸಾರಾಂಶನ ಸದ್ ವಾಸ್ತವವಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಆಲ್ the best Rajkumar ಅಭಿಮಾನಿ ಅಂಕಿತಾ ಅವ್ರಿಗೆ ಶುಭಾಶಯ ಕೊಡ್ತಾ ಇದೀವಿ. ಒಳ್ಳೇದಾಗ್ಲಿ.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಥರ ಮೂವಿಗೆ ನೋಡಿರಲಿಲ್ಲ. ಡೈರೆಕ್ಟರ್ ಬಂದು ನನ್ನ ಫ್ರೆಂಡೇ. ಆ್ಯಕ್ಚುಲಿ ಇಷ್ಟೊಂದು ಮೂ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ಫಸ್ಟ್ ಡೇ ಫಸ್ಟ್ ಶೋ ನೋಡೋಣ ಅಂದ್ಕೊಂಡು ಬಂದೆ. ಡಿಸಪಾಯಿಂಟ್ ಅಂತೂ ಖಂಡಿತ ಆಗಿಲ್ಲ. ಸೆಕೆಂಡ್ ಫಸ್ಟ್ ಹಾಫ್ ಒಂದು ರೇಂಜಲ್ಲಿ ಹೊಸ ಕತೆ ಥರ ಹೋಗ್ತಿದೆ. ಸೆಕೆಂಡ್ ಹಾಫಲ್ಲಿ ರಿಲಿಜನ್ ಮಧ್ಯೆ ಹೇಗೆ ರಿಲೇಷನ್ಶಿಪ್ ಹಾಳಾಗುತ್ತೆ ಅನ್ನೋದಕ್ಕೆ ಒಂದು ಪರ್ಫೆಕ್ಟ್ ಮೂವಿ ಇದು. ಸೊ ಆಲ್ಮೋಸ್ಟ್ ನೀವು ನೋಡ್ಬೋದಾಗಿತ್ತು, ಕ್ಲೈಮ್ಯಾಕ್ಸ್ ಆದಮೇಲೆ ಎಲ್ಲ ಎದ್ದು ನಿಂತ್ಕೊಂಡು ಕ್ಲಾಪ್ಸ್ ಹೊಡಿತಾ ಇದ್ರು. ಸೊ I think ಎಲ್ಲ ರಿಲಿಜನ್ ಅವರು ಬಂದು ನೋಡಬೇಕು ಅನ್ಸುತ್ತೆ. Thanks.
Cinema ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ಭಾಳ ಚೆನ್ನಾಗಿ ಮಾಡಿದೆ. ಅದು ಸಂಗೀತ ಅಂತೂ ಎಕ್ಸಲೆಂಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಅಂಕಿತಾ, ನಮ್ಮ ಕಸಿನ್ ಮಗಳು ಅಂಕಿತಾ ಹೀರೋಯಿನ್ ಮೊದಲನೇ ಬಾರಿಗೆ ಮಾಡಿದ್ದಾಳೆ. ಭಾಳ ಚೆನ್ನಾಗಿ ಅದ್ ಅಭಿನಯ ಮಾಡಿದ್ದಾಳೆ. ಆ ಚಿಕ್ಕ ಮಕ್ಕಳು, ಯಾಕಂದರೆ ಕಾಲೇಜ್ ಓದ್ತಾರಂತ ಚಿಕ್ಕ ಮಕ್ಕಳು ಆ ಪ್ರೀತಿನ ಅದೇ ಇದ್ರಲ್ಲಿ ತಗೊಂಡೋಗಿದ್ದಾರೆ. ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ, ನೋಡ್ಬೋದು ಒಂದ್ಸಲ. ಧನ್ಯವಾದ.
ಸರ್, ಸಿಂಪಲ್ ಸ್ಟೋರಿ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ನೋಡ್ಬೋದು ಒಂದ್ಸರಿ ಎಲ್ಲ. ಯಾವುದೇ ರೀತಿ ಇದ್ದಂಗೆ ಕ್ಲೀನಾಗಿ ಇದಾಗಿ ಮಾಡಿದ್ದಾರೆ. ಒಳ್ಳೆ ಫಿಲಮ್ ಸರ್, ನೋಡ್ಬೋದು. ಒಳ್ಳೆ ಮೂವಿ. ಹೊಸ ಹೊಸ ಡೈರೆಕ್ಟರ್ ಕನ್ನಡ ಚಿತ್ರರಂಗ ಬರ್ತಾ ಇರೋದ್ರಿಂದ ಕನ್ನಡ ಚಿತ್ರರಂಗ ಬೆಳಿಬೇಕು. ಅದಕ್ಕೋಸ್ಕರ ಎಲ್ಲ ಕನ್ನಡ ಚಿತ್ರರಂಗ ಪ್ರೋತ್ಸಾಹಿಸ್ಬೇಕಂತ ನಾನು ಹೇಳ್ತೀನಿ. ಒಳ್ಳೆ ಫಿಲಮ್ ಎಲ್ಲ ನೋಡಿ ಬಂದು ಥಿಯೇಟರ್ ನೋಡಿ ಜನ ಅಂತ ನಾನು ಬೇಡ್ಕೊತೀನಿ.